ಈ ಎಳ್ನೀರು ನೋಡಿ ತುಂಬಾ ನೀಟಾಗಿದೆ. ಇದ್ರಲ್ಲಿ ನೋಡಿ ಒಂದ್ ಸ್ವಲ್ಪ ಗೆರೆ ಗೆರೆ ಇದೆ. ಓಕೆ
ಶ್ರೀಲಂಕಾ ದೇಶದಿಂದ ಕ್ಯಾರಿ ಮಾಡ್ಬೇಕಾದ್ರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಅಲ್ಲಿ, ಆಮೇಲೆ ಆ ಥರ ದೇಶಗಳಿಗೆ ಹೋದಾಗ ನಮ್ಗೊಂದು ಕೆಟ್ಟ ಅಭ್ಯಾಸ ಇರುತ್ತೆ, ಗಿಡಗಳನ್ನ ತಗೊಂಬರೋದು.
ಓಕೆ ಹಾ
1-1.5 ಇಂಚ್ ಅಗಲ ಮತ್ತೆ ಒಂದು 10 ಇಂಚು 15 ಇಂಚು ಉದ್ದ ಇರೋದು ತಾಮ್ರದ ಮಳೆ ಸಿಗುತ್ತೆ.
ಹ್ಮ್ ಓಕೆ ಹಾ ಹಾ ಓ ಹೌದಾ, ತುಂಬಾ ಜನ ಗೊತ್ತೇ ಇಲ್ಲ ಇದು.
ಸೊ ಆ ಮಳೆನ ಹೊಡೆದು ಬಿಟ್ರೆ ಇದು ಕಂಟ್ರೋಲ್ ಆಗುತ್ತೆ. ಸೊ ಅದು ಬರಲ್ಲ ವಾಪಸ್, ಈ ತರ ಆಗ್ಬಿಟ್ಟು ಗೊತ್ತೇ ಇಲ್ಲ ಸರ್ ಅದು.
ಹಾ ಹಾ
ಸೊ ಈ ಫಂಗಸ್ ಏನಿರುತ್ತೆ ಅಥವಾ ಈ ಹುಳ ಏನಿರುತ್ತೆ, ಈ ಮೈಕ್ರೋಬಿಯಲ್ ಎಂಟಿಟಿ ಏನಿದೆ, ಇದು ಅದನ್ನೆಲ್ಲ ಹೀರಾಕುತ್ತೆ.
ಹಾ ಹಾ
ಹೀರಿ ಬರೀ ಸಕ್ಕರೆ ಅಂಶ ಮಾತ್ರ ಬಿಡುತ್ತೆ, ಅದು ಸಕ್ಕರೆನೂ ಬೇಕಾಗಿಲ್ಲ,
ಓಕೆ. ಓಹೋ, ಸಕ್ಕರೆ ಅಂಶನ ಬಿಟ್ಟು ಬಿಡುತ್ತೆ, ಸಕ್ಕರೆ ಬೇಡ ಅದಕ್ಕೆ.
ಬಿಟ್ಬಿಡುತ್ತೆ. ಇನ್ ಮಿಕ್ಕಿದೆಲ್ಲ ಮಿನರಲ್ಸ್ ಎಲ್ಲ ತಗೊಂಡ್ಬಿಡುತ್ತೆ ಅದು. ಸಕ್ಕರೆ ಯಾರಿಗೂ ಬೇಡ ಸರ್. ಪ್ಲಾಸ್ಟಿಕ್ ನ ಕರಗಿಸಿ ಅದು ತುಂಬಾ ಬಿಸಿ ಇರ್ಬೇಕಾದ್ರೆ ಪೈಪ್ ತರ ಮಾಡಿ ಮಾಡಿ ಕಟ್ ಮಾಡ್ತಾರೆ.
ಹಾ
ಸೊ ಆ ಪ್ಲಾಸ್ಟಿಕ್ ಸುಟ್ಟಿರೋ ಗ್ಯಾಸಸ್ ಆ ಪೈಪಲ್ಲಿ ಲಾಕ್ ಆಗಿರುತ್ತೆ, ಯಾಕಂದ್ರೆ ಅದು ವಾಪಸ್ ಅದನ್ನ ಇದ್ರಲ್ಲೇ ಮಾಡಿರ್ತಾರೆ.
ಓಕೆ ಹಾ
ಆಮೇಲೆ ನೀವು ತೆಗೆದು ನೋಡಿದ್ರೆ ಧೂಳು ಬರುತ್ತೆ, ನೀವು ಬೇಕಾದ್ರೆ ಧೂಳು ಮಾಡ್ಬೋದು, ನಿಮ್ಮ ಹತ್ರ ಮೈಕ್ರೋಸ್ಕೋಪ್ ಇದ್ರೆ ಧೂಳು ಚೆಕ್ ಮಾಡ್ಬೋದು.
ಹೌದು ಹಾ ಹಾ
ಸೊ ನ್ಯಾಚುರಲ್ ಆಗಿ ಕುಡಿಯೋದು ವಾಸಿ, ಕಾಂಟ್ರಿಬ್ಯೂಟ್ ಮಾಡೋದು ಬೇಕಾಗಿಲ್ಲ ಪ್ಲಾಸ್ಟಿಕ್ನ ಅನ್ನೆಸೆಸರಿ ಆಗಿ ಸೊಸೈಟಿಗೆ. ಸೋಷಿಯಲ್ ಗಾಳಿಗೆ ಬಿಟ್ರೆ ಬ್ಯಾಕ್ಟೀರಿಯಾ ಬೆಳೆದ್ಬಿಡುತ್ತೆ.
ಓಕೆ
ಇಲ್ಲೆಲ್ಲ ಈಗ ನಾವು ಇದೀವಲ್ಲ, ಇಲ್ಲೆಲ್ಲ ಬ್ಯಾಕ್ಟೀರಿಯಾ ಓಡಾಡ್ತಿರುತ್ತೆ, ಇಲ್ಲೆಲ್ಲ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ.
ಹಾ ಹಾ ಓಕೆ.
ಸೊ ಅದೆಲ್ಲ ಇನ್ಫೆಕ್ಟ್ ಆಗಿ ಮತ್ತೆ ಕೆಟ್ಟು ಕೊಳ್ತೋಗ್ಬಿಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ನಾವೆಲ್ಲ ಎಳ್ನೀರನ್ನ ಕುಡಿತಾ ಇರ್ತೀವಿ. ನಾರ್ಮಲ್ ಆಗಿ ಇವತ್ತು ನಮಗ್ ಸಿಗುವಂತ ಒಂದು ಒಳ್ಳೆ ವಾಟರ್ ಅಂತಾನೆ ಹೇಳ್ಬೋದು. ಯಾರೋ ಹೇಳ್ತಿದ್ರು ಇದ್ರಲ್ಲಿ ಒಳ್ಳೆ pH level ಇರುತ್ತೆ ಅಂತ ಹೇಳಿ.
ಹೌದು, potassium, ಹೌದೌದು, ಆಲ್ಕಲೈನ್ ವಾಟರ್.
ಹಾ ಎಸ್, ಅದು ಈ ಎಳ್ನೀರಲ್ಲೇ ನಮ್ಗೆ ಇವತ್ತು ಸಿಟಿಗಳಲ್ಲಿ ಜಾಸ್ತಿ ಸಿಗ್ತಾ ಇರೋದು. ಸೊ ಹಾಗಾಗಿ ಇವತ್ತು ಡಾಕ್ಟರ್ನ ಕೊಡಗೇಹಳ್ಳಿ ಗೇಟ್ ಹತ್ರ ಹೆಬ್ಬಾಳದ ಸಮೀಪ ಕರ್ಕೊ ಬಂದಿದ್ದೀನಿ. ಸೊ ಇಲ್ಲಿಗೆ ಬಂದಿದ್ದಾರೆ. ಸೊ ನಾವೀಗ ಜಸ್ಟ್ ಎಳ್ನೀರನ್ನ ತಗೊಂಡ್ವಿ. ಇಲ್ಲಿದೆ ನೋಡಿ, ಇಲ್ಲಿ ರಾಶಿ ಇದೆ. ಸೊ ಈ ಎಳ್ನೀರಿಂದ ನಮ್ಮ ದೇಹಕ್ಕೆ ಏನ್ ಸಿಗುತ್ತೆ, ಆಮೇಲೆ ಯಾರು ಕೂಡ ಅಬ್ಸರ್ವ್ ಮಾಡಿರ್ಲಿಕ್ಕಿಲ್ಲ, ನಾನು ಅಬ್ಸರ್ವ್ ಮಾಡಿಲ್ಲ. ಈ ಎಳ್ನೀರು ನೋಡಿ ತುಂಬಾ ನೀಟಾಗಿದೆ. ಇದ್ರಲ್ಲಿ ನೋಡಿ ಒಂದ್ ಸ್ವಲ್ಪ ಗೆರೆ ಗೆರೆ ಇದೆ, ಕಾಯಿಗೆ ಒಂದು ಕಾಯಿಲೆ ಬಂದಿರೋ ತರ ಇದೆ. ಸೊ ಇದ್ರಲ್ಲೂ ಒಂದು ತಿಳ್ಕೊಳ್ಳೋ ಅಂಶ ಇದೆಯಂತೆ, ಅದ್ರ ಬಗ್ಗೆ ಡಾಕ್ಟರ್ ಹೇಳ್ತಾ ಇದ್ರು. ಹಾಗಾಗಿ ಈಗ ಅವರೇ ಎಕ್ಸ್ಪ್ಲೈನ್ ಮಾಡೋದು ಚೆನ್ನಾಗಿರುತ್ತೆ. ನಮ್ಮ ಜೊತೆ ಇನ್ನೊಬ್ರು ಹೊಸಬ್ರು ಜಾಯ್ನ್ ಆಗಿದ್ದಾರೆ ಇವತ್ತಿನ ಕಾರ್ಯಕ್ರಮದಲ್ಲಿ. ಸರ್, ನಿಮ್ಮ ಹೆಸರು?
Okay, doctor, doctor VMS doctor, Ayurvedic doctor.
Karthik. ಇವ್ರು ಏನ್ ಮಾಡ್ಕೊಂಡಿರೋದು? Okay okay, Ayurvedic. Yes, ಈಗ ಇಬ್ರು ಒಟ್ಟು ಸೇರಿ ನಮ್ಗೆ ಎಳ್ನೀರ್ ಬಗ್ಗೆ ಒಂದು ಒಳ್ಳೆ ಮಾಹಿತಿಯನ್ನ ಕೊಡ್ತಾರೆ. ಎಳ್ನೀರ್ ಕುಡ್ಕೊಂಡು ಅದ್ರ ಬಗ್ಗೆ ಮಾತಾಡೋಣ ಅಂತಾನೆ ಇವತ್ತು ಇಲ್ಲಿ ಬಂದಿದ್ದು.
ಮಾತಾಡೋಣ. Okay sir.
ಡಾಕ್ಟರ್ ಹೇಳಿ.
ಸೊ ಇದು ಈ ಟಾಪಿಕ್ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನೀವು ಇಬ್ರು ಕುಡಿದ್ರು ಟೇಸ್ಟ್ ಹೇಳಿ, ನಿಮ್ದು ಹೆಂಗಿದೆ ನಿಮ್ದು ಹೆಂಗಿದೆ ಅಂತ. ಓಕೆ
ಹಾ, ಸ್ವೀಟ್ ಇದೆ, ನಾರ್ಮಲ್, ಹೆವಿ ಸ್ವೀಟ್, ಸ್ವಲ್ಪ ಜಾಸ್ತಿ ಸ್ವೀಟ್ ಇಲ್ಲ.
ಓಕೆ, ನಿಮ್ದು ಸ್ವೀಟ್ ಇಲ್ಲ. ಓಕೆ, ಸ್ವೀಟ್ ಇಲ್ಲ.
ನಿಮ್ ಸ್ವೀಟ್ ಇಲ್ವಾ? ಓ ಓಕೆ.
ಓಕೆ, ಇದೇ ತರ ಇದೆ ಇನ್ನೊಂದು, ನಾನು ಟೇಸ್ಟ್ ಮಾಡ್ಬಿಡ್ತೀನಿ.
ಇದು ಅಷ್ಟೇ, ನಿಮಗೆ ಆ ಒಂಥರ ಲೈಟ್ ಹುಳಿ, ಆ ಪ್ರಾಪರ್ ಎಳ್ನೀರು ಟೇಸ್ಟ್.
ಹಾ, ಇದು ಹೆವಿ ಸ್ವೀಟ್ ಇದೆ.
ಸೊ ಅದು ಹೆವಿ ಸ್ವೀಟ್ ಇರುತ್ತೆ.
ಓಕೆ.
ಈ ಮರಕ್ಕೆ ಬಂದಿರೋ ಕಾಯಿಲೆ ಹೆಸರು ನುಸಿಪೀಡೆ ಅಂತ ಕರೀತಾರೆ.
ಹ್ಮ್.
ಸೊ ನಾವೆಲ್ಲ ಚಿಕ್ಕವರಿದ್ದಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿತ್ತು. ಇನ್ವೇಷನ್ ಆಫ್ ಏಲಿಯನ್ ಸ್ಪೀಶೀಸ್ ಅಂತ ಒಂದು ಪ್ರಾಬ್ಲಮ್ ಇದೆ ಜಗತ್ತಿನಾದ್ಯಂತ.
ಓಕೆ.
ಬಯಾಲಜಿಕಲ್ ಎಂಟಿಟೀಸ್ಗಳು ಯಾವಿದಾವೆ, ಒಂದು ಊರಿಂದ ಅಥವಾ ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ ಯಾವ್ದಾದ್ರು ಜೀವಿ ಬಂದ್ರೆ ಅದು ಅಲ್ಲಿರೋ ಮೂಲ ಅನಿವಾಸಿನ ಸಾಯಿಸ್ಬಿಡುತ್ತೆ.
ಹಾ ಹಾ. ಓಕೆ. ಓಕೆ.
ಈಗ ಉದಾಹರಣೆಗೆ ನಾವೆಲ್ಲೋ ಒಂದ್ ಕಡೆ ಯಾವ್ದೋ ದೇಶಕ್ಕೆ ಹೋಗಿ ನೆಲೆ ಊರಕ್ಕೆ ಶುರು ಮಾಡಿದ್ವಿ, ವಲಸೆ ಹೋದ್ವಿ ಅಂದ್ರೆ ನಮ್ಮ ಪಾಪ್ಯುಲೇಷನ್ ಜಾಸ್ತಿ ಆಯ್ತು ಅಂದ್ರೆ ಲೋಕಲ್ ಪಾಪ್ಯುಲೇಷನ್ ಹೋಗ್ಬಿಡುತ್ತೆ.
ಹಾ. Okay okay okay.
So ಅದೇ ತರನೇ. ಸೊ ಇದು ಇನ್ವೇಷನ್ ಆಫ್ ಏಲಿಯನ್ ಸ್ಪೀಶೀಸ್ ಅಲ್ಲಿ ಬರುತ್ತೆ. ಇದು ಶ್ರೀಲಂಕಾದಿಂದ ಬಂದಿರೋ ಕಾಯಿಲೆ ಭಾರತ ದೇಶಕ್ಕೆ.
ಹ್ಮ್ ಹ್ಮ್.
ಹೌದು, ಇದು ಶ್ರೀಲಂಕಾ ದೇಶದಿಂದ ಕ್ಯಾರಿ ಮಾಡ್ಬೇಕಾದ್ರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಅಲ್ಲಿ, ಆಮೇಲೆ ಆ ಥರ ದೇಶಗಳಿಗೆ ಹೋದಾಗ ನಮ್ಗೊಂದು ಕೆಟ್ಟ ಅಭ್ಯಾಸ ಇರುತ್ತೆ, ಗಿಡಗಳನ್ನ ತಗೊಂಬರೋದು.
ಓಕೆ. ಓಕೆ. ಹಾ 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 ಹಾ.
ಸೊ ನಾವು ನಮ್ಮ ಮೋಟಿವ್ ಇರೋದು ಗಿಡ ತರ್ಬೇಕಂತ. ಬಟ್ ಆ ಗಿಡದಲ್ಲಿರೋ ಹುಳ, ನುಸಿ ಅಥವಾ fungal infections, bacterial infections ಅವಕ್ಕೆಲ್ಲ ಹೊಣೆ ನಾವೇ ಹಾಕ್ತೀವಿ.
ಓಕೆ. ಹ್ಮ್ ಹ್ಮ್. Okay
ಇಂಡೈರೆಕ್ಟ್ ಆಗಿ ನಾವೇ ತಗೊಂಬಂದು ಬಿಡ್ತೀವಿ ಇದ್ರೊಳಗಡೆ.
okay okay.
So this is one part of the story.
ಹಾ
ಇದನ್ನ ಕಂಟ್ರೋಲ್ ಮಾಡಕ್ಕೆ ತೆಂಗಿನ ಮರಕ್ಕೆ ಒಂದು 1.5 ಇಂಚ್ ಅಗಲ ಮತ್ತೆ ಒಂದು 10 ಇಂಚು 15 ಇಂಚು ಉದ್ದ ಇರೋದು ತಾಮ್ರದ ಮಳೆ ಸಿಗುತ್ತೆ.
ಹಾ. ಹ್ಮ್. ಓಕೆ.
ಸೊ ಆ ಮಳೆನ ಹೊಡೆದು ಬಿಟ್ರೆ ಇದು ಕಂಟ್ರೋಲ್ ಆಗುತ್ತೆ.
ಹಾ ಹಾ. ಓ ಹೌದಾ?
ಸೊ ಅದು ಬರಲ್ಲ ವಾಪಸ್, ಈ ತರ ಆಗ್ಬಿಡುತ್ತೆ, ಗೊತ್ತೇ ಇಲ್ಲ ಸರ್ ಅದು.
ತುಂಬಾ ಜನ ಗೊತ್ತೇ ಇಲ್ಲ ಇದು. ಹಾ ಹಾ.
ಇದ್ರಲ್ಲಿ ಏನಂತಂದ್ರೆ ಇದು ನಾರ್ಮಲ್ ನ್ಯಾಚುರಲ್ ಅದ್ರದ್ದು ಅಲ್ಕಲೈನ್ ಪ್ರಾಪರ್ಟೀಸ್ ಏನಿರುತ್ತೆ, ಪೊಟ್ಯಾಷಿಯಮು ಮತ್ತೆ ಈಗ ಗಿಡ ಮರ ಅಂತಂದ್ರೆ ಮರ ಭೂಮಿಯಿಂದ ನೀರ್ ತಗೊಳುತ್ತೆ ಅಂತಂದ್ರೆ ಆ ಮಣ್ಣಲ್ಲಿರೋ ಮಿನರಲ್ಸ್ ನ ಅಬ್ಸರ್ವ್ ಮಾಡ್ಕೊಂಡು ತೆಂಗಿನಕಾಯಿ ಒಳಗಡೆ ಕಳ್ಸಿರುತ್ತೆ.
ಓಕೆ Okay okay.
So ಈ ಫಂಗಸ್ ಏನಿರುತ್ತೆ ಅಥವಾ ಈ ಹುಳ ಏನಿರುತ್ತೆ, ಈ ಮೈಕ್ರೋಬಿಯಲ್ ಎಂಟಿಟಿ ಏನಿದೆ, ಇದು ಅದನ್ನೆಲ್ಲ ಹೀರಾಕುತ್ತೆ.
ಹಾ ಹಾ.
ಹೀರಿ ಬರೀ ಸಕ್ಕರೆ ಅಂಶ ಮಾತ್ರ ಬಿಡುತ್ತೆ, ಅದು ಸಕ್ಕರೆನೂ ಬೇಕಾಗಿಲ್ಲ,
ಓಕೆ. ಓಹೋ, ಸಕ್ಕರೆ ಅಂಶನ ಬಿಟ್ಟು ಬಿಡುತ್ತೆ.
ಬಿಟ್ಬಿಡುತ್ತೆ. ಇನ್ ಮಿಕ್ಕಿದೆಲ್ಲ ಮಿನರಲ್ಸ್ ಎಲ್ಲ ತಗೊಂಡ್ಬಿಡುತ್ತೆ ಅದು.
ಸಕ್ಕರೆ ಬೇಡ ಅದಕ್ಕೆ.
ಸಕ್ಕರೆ ಯಾರಿಗೂ ಬೇಡ ಸರ್, ಮಾರೋರಿಗೆ ಬಿಟ್ಟಿದ್ದು ಯಾರಿಗೂ ಬೇಡ.
ಓಕೆ ಓಕೆ, ಸಕ್ಕರೆ. Okay okay.
So ಕೆಲವು ಪ್ರಾಂತ್ಯದಲ್ಲಿ ಎಳ್ನೀರು ಸಪ್ಪೆ ಇರುತ್ತೆ, ಇನ್ ಕೆಲವು ಕಡೆ ಆ ಸ್ವೀಟು ಟ್ಯಾಂಗಿ ಮಿಕ್ಸ್ಚರ್ ತರ ಇರುತ್ತೆ, ಈ ನಮ್ಮ ORS texture ಇರುತ್ತೆ.
ಹಾ ಹಾ. ಎಸ್ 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 ಎಸ್.
ಕೆಲವು ಕಡೆ ಮಾತ್ರನೇ ಈ ತರದ್ದು ತುಂಬಾ ಸ್ವೀಟ್ ಆಗಿ ಅದಕ್ಕೆಲ್ಲ ಕೆಮಿಕಲ್ಸ್ ಹಾಕ್ತಾರೆ.
ಹಾ ಹಾ. ಹ್ಮ್.
ಇದು ಹಾಕಿದ್ರೆ ಆಕ್ಚುಲಿ ಸಪ್ಪೆ ಆಗ್ಬಿಡುತ್ತೆ. ಈ ರೈತರೆಲ್ಲ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಸೊ ಗೊಬ್ಬರಕ್ಕೆ ಕೆಮಿಕಲ್ಸ್ ಹಾಕಿ ಅದನ್ನ ಸ್ವೀಟ್ ಮಾಡಿ ಮಾರ್ತಾರೆ.
Okay okay.
So ನಿಮ್ಗೆ ಇಲ್ಯೂಷನ್ ಏನಿರುತ್ತೆ, ಹಿಂಗ್ ಇಂಥದಿದ್ರೆ ಸ್ವೀಟ್ ಇರಲ್ಲ, ಇಂಥ ತಗೊಂಡ್ರೆ ಸ್ವೀಟ್ ಇರುತ್ತೆ, ಸೊ ಇಂಥದ್ದೇ ತಗೊಳ್ಳೋಣ ಅಂತ ಕೇಳಿ ತಗೋತಾರೆ ಜನ ಅವರಿಗೆ.
ಹಾ. ಇಲ್ಲೂ ಕೂಡ ಕೆಟ್ಟದ್ದೇ ಹುಡುಕ್ತೀವಿ ನಾವು. ಹಾ, ಓಕೆ.
ಸೊ ಅದು ಹ್ಯೂಮನ್ ಇನ್ಸ್ಟಿಂಕ್ಟ್ಸ್, ನಮಗೆ ನಾಲ್ಗೆಗೆ ಸ್ವೀಟ್ ಇರೋದ್ರಿಂದ we feel sweet ಆಗಿರೋದು ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಭ್ರಮೆಯಲ್ಲಿ we take ಅಂದ್ರೆ ಆ ಥರದ ಪರ್ಚೇಸ್ ಮಾಡ್ತೀವಿ.
ಹಾ ಹಾ. okay. ಹಾ ಹಾ.
ಸೊ ಅದೇ ಸರ್, ಒಂದು ಸುಳ್ಳನ್ನ ನೀವು 100 ಸರಿ ಹೇಳ್ತಾ ಬಂದ್ರೆ ಅದು ನಿಜ ಆಗುತ್ತೆ ಅಂತ ನಂಬ್ತಾರಲ್ಲ ಹಂಗೆ.
ಎಸ್.
ಸೊ ನಮಗೆ ಅದು ಕೆಟ್ಟದಂತ ಗೊತ್ತೇ ಇಲ್ದಿರ್ಬೇಕಾದ್ರೆ ಅದು ಸ್ವೀಟ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ over a period of time this becomes normal, new normal ಅಂತ ಕರಿತೀವಿ.
ಓಕೆ. ಹಾ. Okay.
ಸೊ ಇದು actually normal, over a period of time this become new normal.
ಹಾ ಹಾ
ಆಮೇಲೆ ಹಿಂಗಿದೆ ಅಂದ್ರೆ ಇದೇನ್ ಮರ ಹಿಂಗಿದೆ, ಒಂದು ರಿಡ್ಜಸ್ ಇಲ್ಲ, ಈ ತರ ರಿಡ್ಜಸ್ ಇರೋದ್ ಕೊಡಿ ನಮ್ಗೆ, ಈ ತರ ಒಣಗಿರೋದ್ ಕೊಡಿ ಅನ್ನೋ ತರ ಇಲ್ಯೂಷನ್ ಬಂದ್ಬಿಡ್ತೀವಿ ನಾವು.
ಹಾ. Okay okay okay
ಎಲ್ಲರಿಗೂ ಎಲ್ಲರ ಹತ್ರನೂ ಒಂದು ಸ್ವಲ್ಪ ಜಾಗ ಸಿಕ್ಕೇ ಸಿಕ್ಕುತ್ತೆ ಅವ್ರವ್ರ ಮನೆಗಳಲ್ಲಿ, ತೋಟಗಳಲ್ಲಿ.
ಹಾ ಹಾ
ಅವರೇ ತೆಂಗಿನ ಮರ ಸಾಕೊಳ್ಳೋದು is an very good investment.
Correct.
ಆಮೇಲೆ ತೆಂಗಿಂದು ಕಲ್ಪವೃಕ್ಷ ಅಂತ ಕರಿತೀವಿ, ಯಾಕಂದ್ರೆ ತೆಂಗಿದು ಯಾವ ಭಾಗನೂ ವೇಸ್ಟೇ ಆಗೋದಿಲ್ಲ.
ಹಾ ಹಾ ಹೌದು, ಕರೆಕ್ಟ್.
ಸೊ ಕೊಬ್ಬರಿಯಿಂದ ಹಿಡಿದು ಸಿಪ್ಪೆಯಿಂದ ಹಿಡಿದು ಎಲ್ಲದಕ್ಕೂ.
ಗೊರಟೆಯಿಂದ ಹಿಡಿದು. ಹ್ಮ್.
So you can also use it. ಅದರಲ್ಲಿ ಮತ್ತೆ ಕೊಬ್ಬರಿ ಆದ್ರೆ ನಿಮಗೆ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಬರುತ್ತೆ.
ಓಕೆ ಓಕೆ
ವರ್ಜಿನ್ ಕೋಕೋನಟ್ ಆಯಿಲ್ಗೂ ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್ಗೂ ತುಂಬಾ ವ್ಯತ್ಯಾಸ ಇದೆ.
ಹಾ ಓಕೆ,
ವರ್ಜಿನ್ ಕೋಕೋನಟ್ ಆಯಿಲ್ ಅಂತಂದ್ರೆ ಹಸಿ ಕೊಬ್ಬರಿಯಲ್ಲಿ ತೆಗ್ದಿರೋ ಎಣ್ಣೆ, ನಾರ್ಮಲ್ ಪ್ರೋಸೆಸ್ ಅಲ್ಲಿ.
ಹೌದು. ಹ್ಮ್ ಹ್ಮ್.
ಸೊ ಇದು ಒಣಗಿರೋ ಕೊಬ್ಬರಿಯಲ್ಲಿ ತೆಗೆದ್ರೆ ನಿಮಗೆ ಅದು cold press coconut oil.
Okay,
ಈ ಕೊಬ್ಬರಿಯಲ್ಲಿ ತೆಗ್ದಿರೋ ಕೋಕೋನಟ್ ಆಯಿಲ್ ಅಲ್ಲಿ ಇದು ಜಾಸ್ತಿ ಏನೋ ನ್ಯೂಟ್ರಿಯೆಂಟ್ಸ್ ಜಾಸ್ತಿ, ಮತ್ತೆ ಬಾಡಿ ಅಬ್ಸರ್ವ್ ಆಗೋದು ಜಾಸ್ತಿ.
ಹೌದಾ?
ಆಮೇಲೆ ಎಳ್ನೀರು ಓಪನ್ ಮಾಡಿದ್ಮೇಲೆ ಇಷ್ಟೊತ್ತು ಬಿಡಬಾರ್ದು, ಇಷ್ಟೊತ್ತಿಗೆ ಕುಡಿದು ಖಾಲಿ ಮಾಡ್ಬೇಕಿತ್ತು.
ಓಕೆ <laughs> Okay.
ಸೊ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. Take break.
ಅದಕ್ಕೂ ಮುಂಚೆ ಇನ್ನೊಂದು ಕಾನ್ಸೆಪ್ಟ್ ಇದೆ.
ಹಾ, ಸೊ ಹಾಗಂಗ್ ಕುಡಿತಾರೆ.
ಈಗ ಇವರು ಸ್ಟ್ರಾ ಹಾಕೊಂಡು ಕುಡಿತಿದ್ದಾರೆ, ನಾವು ಹಿಂಗೆ ಕುಡಿತಿದೀವಿ.
ಓಕೆ ಓಕೆ,
ಇದಕ್ಕೂ ಅದಕ್ಕೂ ಏನಾದ್ರು ಡಿಫ್ರೆನ್ಸು, ಹೆಲ್ದಿ ಈ ತರ ಏನಾದ್ರು ಕಂಪ್ಯಾರಿಸನ್ ಮಾಡ್ಬೋದಾ?
ಹೌದು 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 ಸರ್. ಇದೆಲ್ಲ ರೆಡಿ ಆಗ್ಬೇಕಾದ್ರೆ ಹಾಟ್ ಪ್ರೆಸ್ಡ್ ಅಲ್ಲಿನೇ ರೆಡಿ ಆಗೋದು. ಸೊ ಪ್ಲಾಸ್ಟಿಕ್ ನ ಕರಗಿಸಿ ಅದು ತುಂಬಾ ಬಿಸಿ ಇರ್ಬೇಕಾದ್ರೆ ಪೈಪ್ ತರ ಮಾಡಿ ಮಾಡಿ ಕಟ್ ಮಾಡ್ತಾರೆ.
ಓಕೆ, ಹಾ,
ಸೊ ಆ ಪ್ಲಾಸ್ಟಿಕ್ ಸುಟ್ಟಿರೋ ಗ್ಯಾಸಸ್ ಆ ಪೈಪ್ ಅಲ್ಲಿ ಲಾಕ್ ಆಗಿರುತ್ತೆ, ಯಾಕಂದ್ರೆ ಅದು ವಾಪಸ್ ಅದನ್ನ ಇದ್ರಲ್ಲೇ ಮಾಡಿರ್ತಾರೆ.
ಓಕೆ, ಹಾ
ಆಮೇಲೆ ನೀವು ತೆಗೆದು ನೋಡಿದ್ರೆ ಧೂಳು ಬರುತ್ತೆ. ನೀವು ಬೇಕಾದ್ರೆ ಧೂಳು ಮಾಡ್ಬೋದು, ನಿಮ್ಮ ಹತ್ರ ಮೈಕ್ರೋಸ್ಕೋಪ್ ಇದ್ರೆ ಧೂಳು ಚೆಕ್ ಮಾಡ್ಬೋದು.
ಹೌದು, ಹಾ ಹಾ,
ಸೊ ನ್ಯಾಚುರಲ್ ಆಗಿ ಕುಡಿಯೋದು ವಾಸಿ, ಕಾಂಟ್ರಿಬ್ಯೂಟ್ ಮಾಡೋದು ಬೇಕಾಗಿಲ್ಲ ಪ್ಲಾಸ್ಟಿಕ್ ನ ಅನ್ನೆಸೆಸರಿ ಆಗಿ ಸೊಸೈಟಿಗೆ. ಸೋಷಿಯಲ್ ಸೊ ರಾ ಆಗಿ ಕುಡಿಯೋದನ್ನೇ ವಾಸಿ.
ಎಸ್.
ಈ ಇದರಲ್ಲಿ ನಮ್ಗೆ ಕೊಬ್ಬರಿಯಲ್ಲಿ ಕೊಬ್ಬರಿ ಅಂತ ಕರಿತೀವಲ್ಲ ನಾವು. ಸೊ ಎಳನೀರ್ ಅಂತಂದ್ರೆ ನಿಮಗೆ ಅದು ಒಂಥರ ಚಿಕ್ಕ ಲೇಯರ್ ಬರ್ಬೇಕದು. ಸೊ ಇದು ನೋಡಕ್ಕೆ ವೀರ್ಯಾಣು ತರ ಇರುತ್ತೆ. ಸೊ ಅದಕ್ಕೆ ಇದನ್ನ ಬಯಾಲಜಿಕಲಿ ಇದನ್ನ ಎಂಡೋಸ್ಪರ್ಮ್ ಅಂತಾನೆ ಕರೀತಾರೆ. ಸೊ ಕೊಬ್ಬರಿಯಲ್ಲಿ ಯಾವ್ರು ಏನು ಕರೆದಿರ್ಬೋದು ಅಂತ ಒಂದು ಅಂದಾಜಿದೆ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಇದನ್ನ ತಗೊಂಡು ಚೆನ್ನಾಗಿ ಊಟ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರ ಹೆಲ್ತ್ ಚೆನ್ನಾಗಿರುತ್ತೆ ಒಂದು.
ಹಾ,
ಆಮೇಲೆ ನಿಮಗೆ ಪೂಜೆಗಳಲ್ಲಿ ಯಾವ ಕಾಯಿನೂ ಬಳಸಲ್ಲ. ಸೊ ಇದನ್ನ ಪೂರ್ಣ ಫಲ ಅಂತ ಕರೀತಾರೆ.
ಓಕೆ.
ಸೊ ಅದ್ರದ್ದೊಂದು ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್ ಇದೆ, ಅದನ್ನ ಮತ್ತೆ ಯಾವಾಗಾದ್ರೂ ಮಾತಾಡೋಣ.
ಹ್ಮ್.
ಈಗ ತಿನ್ಲಿಲ್ಲ ಅಂದ್ರೆ ಹಾಳಾಗುತ್ತೆ.
ಓಕೆ ಓಕೆ. ಯಾಕೆ ಎಳ್ನೀರು ಕಟ್ಟಾದ ತಕ್ಷಣ ಕುಡಿಬೇಕು ಅಂದ್ರಿ? ಎಳ್ನೀರು ಇದು ಓಪನ್ ಆದ ತಕ್ಷಣ ತಿನ್ಬೇಕು ಅಂತ ಹೇಳ್ತಿದ್ದೀರಾ, ಯಾಕೆ ಹೇಳ್ತಿದ್ದೀರಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಓಕೆ ಓಕೆ, ಇದು ನ್ಯಾಚುರಲ್ ಆಗಿ ಎನ್ಕ್ಲೋಸ್ ಸ್ಟ್ರಕ್ಚರ್ಲೇ ಬಂದಿರೋದು.
ಓಕೆ,
ಸೊ ನೀವು ಓಪನ್ ಮಾಡಿಟ್ರಿ ಅಂದ್ರೆ ಆಕ್ಸಿಡೈಸೇಷನ್ ಆಗುತ್ತೆ.
ಹಾ ಹಾ.
ಸೊ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಏನಿರುತ್ತೆ ಅದೆಲ್ಲ ಹೋಯ್ತು ಅಂತಂದ್ರೆ ಇದು ಮತ್ತೆ ಇದು ಮಾಮೂಲಿ ನೀರು ಆದಂಗೆ ಆಗುತ್ತೆ.
ಹ್ಮ್.
ಇದಕ್ಕೂ ಮಾಮೂಲಿ ನೀರಿಗೆ ಏನು ವ್ಯತ್ಯಾಸ ಇರಲ್ಲ. ನಾವು ಇದನ್ನ ಕುಡಿತಾ ಇರೋದೇ ಇದಕ್ಕೆ. ಆಮೇಲೆ ಎಮರ್ಜೆನ್ಸೀಸ್ ಅಲ್ಲಿ ಆರ್ಮಿ ಟ್ರೈನಿಂಗ್ ಅಲ್ಲಿ ನಮಗೆ ಒಂದು ಕ್ಲಾಸ್ ಇತ್ತು.
ಹ್ಮ್.
ನಾನು NCC ಇರ್ಬೇಕಾದ್ರೆ ಆರ್ಮಿ ಅಟ್ಯಾಚ್ಮೆಂಟ್ ಕ್ಯಾಂಪ್ ಮಾಡ್ಬೇಕಾದ್ರೆ, ಸೊ ಅವಾಗ ನಿಮ್ಗೆ ಏನಾದ್ರು ಎಲ್ಲಾದ್ರೂ ತುಂಬಾ ಕಾಡುಗಳಲ್ಲೆಲ್ಲ ಹೋದಾಗ ನಿಮ್ಗೆ ಸಡನ್ ಆಗಿ ಹಾವು ಕಚ್ತು ಅಥವಾ ಏನಾದ್ರು ಎಮರ್ಜೆನ್ಸೀಸ್ ಬಂತು ಅಂತಂದ್ರೆ ನೀವು IV ಅಂತ ಹಾಕ್ಬೇಕಂತಂದ್ರೆ ಇದನ್ನೇ ಡೈರೆಕ್ಟ್ ಆಗಿ IV ಹಾಕ್ಬೋದು,
ನಾನು NCC ಮಾಡಿದ್ದೆ. ಹಾ ಹಾ. ಹ್ಮ್. ಓಹೋ ಹೋ, ಹೌದಾ?
ಎಳ್ನೀರ್ನ. ಹೌದು. ಸೊ ಅಷ್ಟು ರಿಚ್ ವಾಟರ್ ಇದು.
ಓಕೆ ಓಕೆ
ಸೊ ಅದನ್ನ ಗಾಳಿಗೆ ಬಿಟ್ರೆ ಬ್ಯಾಕ್ಟೀರಿಯಾ ಬೆಳೆದ್ಬಿಡುತ್ತೆ.
ಓಕೆ.
ಇಲ್ಲೆಲ್ಲ ಈಗ ನಾವ್ ಇದೀವಲ್ಲ, ಇಲ್ಲೆಲ್ಲ ಬ್ಯಾಕ್ಟೀರಿಯಾ ಓಡಾಡ್ತಿರುತ್ತೆ, ಇಲ್ಲೆಲ್ಲ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ.
ಹಾಂ ಹಾಂ ಹಾಂ.
ಸೊ ಅದೆಲ್ಲ ಇನ್ಫೆಕ್ಟ್ ಆಗಿ ಮತ್ತೆ ಕೆಟ್ಟು ಕೊಳ್ತೋಗ್ಬಿಡುತ್ತೆ.
ಓಕೆ,
ಸೊ ಆ ರೀಸನ್ಸ್ಗೆ ಇದನ್ನ.
ಕೊಳ್ತೋಗ್ಬಿಡುತ್ತೆ.
ಆಮೇಲೆ ನೀವು ಎಳ್ನೀರ್ ನೋಡಿದ್ರೆ ಈಗ ಹಿಂಗ್ ಈ ಕಲರ್ ಇದೆ ಇದು, ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಬ್ರೌನ್ ಆಗ್ಬಿಡುತ್ತೆ.
ಹಾಂ, ಹೌದು, ಬ್ರೌನ್. ನಾವು ಆಕ್ಚುಲಿ ಊರಲ್ಲಿ ಈ ತರ ಕಾಯಿ ಇಲ್ಲ ಅಂತ ಹೇಳಿದ್ರೆ ಇದನ್ನೇ ಎಬ್ಬಿಸ್ಕೊಂಡು ತಿಂತಾ ಇದ್ವಿ.
ಹಾ
ಇಲ್ಲಿ ನೋಡಿ, ಹಿಂಗೆ ಓಪನ್ ಮಾಡ್ಕೊಂಡು ಇದನ್ನ ತಿನ್ನೋರು ನಾವು ತಿಂತಾ ಇದ್ವಿ.
ಹಾ ಹೌದು, ಹಾ ಹಾ ಹಾ, ಟೇಸ್ಟ್ ಇರುತ್ತೆ.
ಇದು ಒಂಥರ ಟೇಸ್ಟ್ ಇರುತ್ತೆ. ಇದು ಕೂಡ ಹೆಲ್ದಿನ ಹೇಗೆ?
ಹೌದೌದು. ಅಂದ್ರೆ ಇದು ಫಾರ್ಮ್ ಆಗೋದೇ ಹಂಗೆ ಸರ್. ಇದು ಬಯಾಲಜಿಕಲಿ ನಿಮ್ಗೆ ಆ ನೀರೇ ಗಟ್ಟಿ ಆಗ್ತಾ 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 ನಿಮ್ಗೆ ಕೊಬ್ಬರಿ ಆಗೋದು, ಅಥವಾ ಅದ್ ನೋಡಿ ಲೋಳೆ ತರ ಇರುತ್ತಲ್ಲ, ಸೊ ಈ ಸ್ಟ್ರಕ್ಚರ್ಸ್ ಎಲ್ಲ ಪೂರ್ತಿ ಪೂರ್ತಿ ತಿನ್ಬೋದು, ಈ ಕರೆಕ್ಟ್ ಬಿಟ್ಟು ಮಿಕ್ಕಿದೆಲ್ಲ ತಿನ್ಬೋದು.
ಹಾ, ಓಕೆ ಓಕೆ. ಹ್ಮ್ Okay,
But over a period of time ನಮಗೆ ಅದು ಬಿಟ್ಬಿಟ್ಟಿದೀವಿ ಎವಲ್ಯೂಷನ್ ಸೈಕಲ್ ಅಲ್ಲಿ.
yes yes yes.
ನಾವು ಅದನ್ನ ಇದನ್ನ ಮಾಡ್ತಾ ಇಲ್ಲ, ರೆಸ್ಪೆಕ್ಟ್ ಮಾಡ್ತಾ ಇಲ್ಲ ನಮ್ದು ನ್ಯಾಚುರಲ್.
Actually ನೀವು ಹೇಳ್ತೀರಾ ಇದನ್ನ ತಿನ್ನೋದ್ರಿಂದಾನು ತುಂಬಾ ಒಳ್ಳೇದಿದೆ ಬಾಡಿಗೆ.
ಇದನ್ನ ತಿನ್ಲೇಬೇಕು. ಅದಕ್ಕೆ ಕೆಲವು ಕಡೆ ಎಲ್ಲ ಸ್ಪೆಸಿಫಿಕ್ ಆಗಿ ನಾವು ಪೇಪರ್ ಗಂಜಿ ನೀರು ಅಂತಾನೆ ಕೇಳಿ ತಗೊಳ್ತೀವಿ.
ತಗೊಂತೀವಿ. ಎಸ್ ಎಸ್.
ನೀವು ಡಿಪೆಂಡ್ ಆಗುತ್ತೆ ನೀವು ಯಾವ ತರ ಕಾಯಲ್ಲಿ. ಈಗ ನಿಮ್ ಕಾಯಲ್ಲಿ ಕೊಬ್ಬರಿ ಸರಿಯಾಗಿ ಫಾರ್ಮ್ ಆಗಿಲ್ಲ, ಯಾಕೆಂದ್ರೆ ಅದು ಹುಳ ಇನ್ಫೆಕ್ಷನ್ ಆಗಿದೆ ಹೇಳಿದ್ನಲ್ಲ ಆಗ್ಲೇ ನಾನು.
ಇಲ್ಲ. ಹಾ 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 ಹಾ.
ಸೊ ಇದು ಏನು ಇನ್ಫೆಕ್ಟ್ ಆಗಿಲ್ಲ. ಸೊ ನಿಮಗೆ ಅದು ಕ್ವಾಲಿಟಿ ಆಫ್ ಇದು ಚೆನ್ನಾಗಿರೋ ಕ್ವಾಲಿಟಿ ಬಂದಿದೆ.
Okay okay okay, super. ನೋಡಿ, ಇಷ್ಟೊಂದು ವಿಚಾರ ಎಳ್ನೀರಲ್ಲಿತ್ತು. ಎಸ್ ಎಸ್, ಖಂಡಿತ ಎಳ್ನೀರು ಕುಡಿಬೇಕಾದ್ರೆ ಇದನ್ನ ಅಬ್ಸರ್ವ್ ಮಾಡಿ. ಈ ರೀತಿ ಏನು ಇದಾಗಿರುತ್ತೆ ಇಂಥದ್ದನ್ನ ಕುಡಿಯೋದಕ್ಕಿಂತ ಸೊ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಯಾವ ಕಾಯಿ ಇರುತ್ತೆ ಅದನ್ನ ಕುಡಿಯೋದು ಒಳ್ಳೇದು ಅಂತ ನಾವು ಕೂಡ ಹೇಳ್ತೀವಿ.
ಸರ್ ಕ್ಲೀನ್ ಆಗಿ.
ಸೊ ಡಾಕ್ಟ್ರು ಕೂಡ ಅದನ್ನೇ ಹೇಳಿದ್ರು. ಸೊ ಇಲ್ಲಿ ಒಂದು ಒಳ್ಳೆ ಮಾಹಿತಿ ನಿಮ್ಗೆ ಸಿಕ್ತು ಅಂತ ನಾನು ಅನ್ಕೊಂತೀನಿ. ಇವತ್ತಿನಿಂದ ನಾವು ಮಾಡೋ ಎಪಿಸೋಡ್ಗಳೆಲ್ಲ ತುಂಬಾ ಕಂಪ್ಲೀಟ್ ಭಿನ್ನವಾಗಿರುತ್ತೆ. ನಾವು ಒಂದೊಂದು ಪ್ಲೇಸ್ಗೆ ಹೋಗಿ ಡಿಫ್ರೆಂಟ್ ಡಿಫ್ರೆಂಟ್ ಏನ್ ನಮ್ಗೆ ಸಿಗುತ್ತೆ ಅದನ್ನ ತೋರಿಸುವಂತ ಪ್ರಯತ್ನವನ್ನು ಮಾಡ್ತೀವಿ. ನಿಮಗೆ ನಮ್ಮ ಎಪಿಸೋಡ್ ಪ್ರತಿದಿನ ಬೇಕು ಅಂದ್ರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಈ ವಿಚಾರವನ್ನು ತಿಳಿಸಿ, ಶೇರ್ ಮುಖಾಂತರ ತಿಳಿಸಬಹುದು. ಸೊ ನಿಮ್ಗೆ ಏನು ಅನ್ಸು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ ಅಂತ ನಾವು ಹೇಳೋಕೆ ಇಷ್ಟಪಡ್ತೀವಿ. Stay tuned, Heggadde studio.